ಹುಬ್ಬಳ್ಳಿ ಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯದಲ್ಲಿ ಮಹಿಳೆಯರು ಗೌರವದಿಂದ ಬದುಕೋ ಹಕ್ಕನ್ನ ಕಸಿದುಕೊಂಡಿದೆ. ಪೊಲೀಸರೇ ದುಶ್ಯಾಸನರಾಗಿದ್ದಾರೆ. ಜಯನಗರ ಪ್ರಕರಣದಲ್ಲಿ ಕಳ್ಳರಾಗಿದ್ದರು. ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದೇವೆ. ಪೊಲೀಸರು ಕಣ್ಣೀರು ಹಾಕಿದ್ರು. ಇಡೀ ಪೊಲೀಸ್ ಠಾಣೆ ಕಾಂಗ್ರೆಸ್ ಕಚೇರಿಯಾಗಿದೆ. ಸುವರ್ಣ ಕಡ್ಕುಂಟ ಮೇಲೆ 3 ವರ್ಷ ಜೈಲಾಗಿತ್ತು. ಜಾಮೀನು ಮೇಲೆ ಆಕೆ ಹೊರ ಹೋಗಿದ್ದಾಳೆ. ಈ ಪ್ರಕರಣ ಬಗ್ಗೆ ನ್ಯಾಯಾಂಗ ತನಿಖೆಯಾಗಬೇಕು. ಪಿಎಸ್ಐ, ಸಿಪಿಐ ಯಾವುದೇ ಮಾಹಿತಿಯನ್ನ ಮೇಲಾಧಿಕಾರಿಗಳಿಗೆ ತಿಳಿಸಲಿಲ್ಲ. ಘಟನೆಗೆ ಅವರ ಬೇಜವಾಬ್ದಾರಿಯೇ ಕಾರಣ. ಗೃಹ ಸಚಿವ ಪರಮೇಶ್ವರ್ ಅವರು ತಿಳಿ ಹೇಳಬೇಕು. ಮಹಿಳೆಯರ ಜೊತೆಗೆ ಗೌರವದಿಂದ ವರ್ತಿಸಿ ಅಂತ ಸಿಬ್ಬಂದಿಗೆ ಹೇಳಬೇಕು. ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳೋದಾಗಿ ಕಮಿಷನರ್ ಹೇಳಿದ್ದಾರೆ. ಅವರು ಕ್ರಮ ಕೈಗೊಳ್ಳೋ ವಿಶ್ವಾಸವಿದೆ ಅಂತ ತಪ್ಪಿತಸ್ಥರ ಅಮಾನತು ಆಗಬೇಕು ಅಂತ ಹೇಳಿದ್ದೇವೆ.
ಈ ಪೊಲೀಸ್ ಇಲಾಖೆ ಇಲ್ಲಿ ಪೂರ್ತಿ ಕಾಂಗ್ರೆಸ್ ಆಫೀಸ್ ಆಗಿದೆ. COD ಮಾಡೋದ್ರಿಂದ ಏನಾಗ್ತದೆ, ಇನ್ನೊಂದು ಕಾಂಗ್ರೆಸ್, ಹೈಯರ್ ಲೆವೆಲ್ ಕಾಂಗ್ರೆಸ್ ಆಗುತ್ತೆ. ಇದು ಲೋಯರ್ ಲೆವೆಲ್ ಕಾಂಗ್ರೆಸ್ಸು, ಅದು ಹೈಯರ್ ಲೆವೆಲ್ ಕಾಂಗ್ರೆಸ್ ಅಷ್ಟೇ.
ಸರ್ ಈಗ ಸರ್ ಈಗ ಯಾವ
ಕಾಂಗ್ರೆಸ್ ಅಂತೂ ಇದ್ದೇ ಇರ್ತದೆ. ಅದರಿಂದ
ಅಲ್ಲ, ಒಟ್ಟು ನ್ಯಾಯಾಂಗ ತನಿಖೆನ ಆಗಬೇಕು ಅಂತ ತಮ್ದು ಆಗ್ರಹ ಸರ್.
ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಫಸ್ಟ್ ಡೇಯಿಂದ ನಾವು ನ್ಯಾಯಾಂಗ ತನಿಖೆಯನ್ನು ಕೇಳಿದ್ರಿ, ಇವತ್ತು ನ್ಯಾಯಾಂಗ ತನಿಖೆಯನ್ನು ಕೇಳ್ತೀರಿ. ಅದಕ್ಕೆ ಮುಂಚೆ ಅದಕ್ಕಿಂತ ಪ್ರಯಾರಿಟಿ ಅಂದರೆ ಅವ್ನು ಸಸ್ಪೆಂಡ್ ಮಾಡಿ,
ಇನ್ಸ್ಪೆಕ್ಟರ್.
ಸಬ್ ಇನ್ಸ್ಪೆಕ್ಟ್ರ್.
ಸಬ್ ಇನ್ಸ್ಪೆಕ್ಟರ್ ಮತ್ತು
ಹಾಂ, ಇನ್ಸ್ಪೆಕ್ಟ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಸಬ್ ಇನ್ಸ್ಪೆಕ್ಟ್ರನ್ನ ಸಸ್ಪೆಂಡ್ ಮಾಡಿ, ಅವನೇ ಮೇಯ್ನ್.
ಯಾವ ಇಬ್ಬರನ್ನೂ ಇದು ಸಸ್ಪೆಂಡ್ ಮಾಡಬೇಕು ಅನ್ನೋದು ಡಿಮ್ಯಾಂಡ್.
ಓಕೆ, ಹೊರಡ್ಬೋದಾ?
ಸರಿ, ಇವತ್ತು ಯಾವುದೇ ಘಟನೆ ನಡೆದ್ರು ಪ್ರತಿಯೊಂದರದ್ದು ತನಿಖೆಯನ್ನ CODಗೆ ವಹಿಸಲಾಗ್ತಾ ಇದೆ. ಇದು ಈ ಸರ್ಕಾರದ್ದು ಇದಂತೀರ ನೀವು?
ಅದು ಒಂಥರ ಕಾಂಗ್ರೆಸ್ ಅವ್ರಿಗೆ ವಾಷಿಂಗ್ ಮಿಷಿನ್ ಇದ್ದಂಗೆ.
ಕಣ್ಣು ಮುಚ್ಚುವ ಅಥವಾ ಕಣ್ಣು ಒರೆಸುವ ಥರ?
ಅಲ್ಲಿ ತೊಗೊಂಡೋಗಿ ಕ್ಲಿಯರ್ ಚಿಟ್ ಕೊಟ್ಬಿಡ್ತಾರೆ ಅವ್ರಿಗೆ, ಕ್ಲೀನ್ ಚಿಟ್ ಕೊಡೋಕ್ಕೆ ಏನು ಬೇಕೋ ಕ್ಲೀನ್ ಚಿಟ್ಟು.
ಕ್ಲೀನ್ ಚಿಟ್ ಕೊಡೋಕ್ಕೆ.
ನೀ BJPಯವರಿದ್ದರೆ ಅದನ್ನು ಇನ್ನಷ್ಟು ಕೆಸರಾಕಿ ಅದಕ್ಕೆ ಇನ್ನಷ್ಟು ಬಗಡ ಬಳ್ದದನ್ನು ಅವನ್ನ ಅಪರಾಧಿ ಮಾಡೋದಷ್ಟೆ. ಈಗ ಬೈರತಿ ಬಸವರಾಜ್ ಸಂಬಂಧನೇ ಇಲ್ಲ, ಮರ್ಡರ್ ಕೇಸ್ A5 ಮಾಡಿದ್ದಾರೆ, ಕೋರ್ಟ್ ಅವ್ರಿಗೆ ರಿಲೀಫ್ ಕೊಟ್ಟಿದೆ, ಅದು ಬೇರೆ ಪ್ರಶ್ನೆ. ಸಂಬಂಧನೇ ಇಲ್ಲ, ಅವನು ಹೋಗಿಲ್ಲ, ನೋಡಿಲ್ಲ, ಏನೂ ಇಲ್ಲ. ಅವ್ರ ಜೊತೆ ಫೋಟೋ ಐತೆ ಅಂತ ಎಲ್ಲ ಸಿದ್ದರಾಮಯ್ಯನ ಜೊತೆ ಏನು ಈಗ DK Shivakumar my brother ಅಂದ್ರಲ್ಲ ಅವ್ರು ಯಾರೋ ಕುಕ್ಕರ್ ಬ್ಲಾಸ್ಟ್ನ, ಹಂಗಾರೆ ಇವ್ರ ಮೇಲೆ ಹಂಗಾರೆ DK Shivakumar ಮೇಲೆ ಕೇಸ್ ಹಾಕಬೇಕು, ಮರ್ಡರ್ ಕೇಸ್ ಹಾಕಬೇಕು, ತಪ್ಪಲ್ವಾ? ಬ್ರದರ್ ಹೋಗಿ ಮಾಡಿದಾಗ ಬಾಂಬ್ ಬ್ಲಾಸ್ಟ್ ಮಾಡಿ ಕೊಲ್ಲಕ್ಕೆ ಬಂದಾಗ ಅವ್ನು ಕೊಂದ ಎಷ್ಟು ಜನ ಕೊಂದಿದ್ದಾನೋ, ಇವಾಗೆಲ್ಲ ಅರೆಸ್ಟ್ ಆಗಿ ಜೈಲಲ್ಲಿದ್ದಾನೆ ಅವನು. ಅದರಿಂದ ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಈ ಪೊಲೀಸ್ ಇಲಾಖೆನ ಒಂಥರ ಮಾರಲಿ ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇದೆ, ಆದರೆ ಪೊಲೀಸ್ ಇಲಾಖೆಯನ್ನು ಮಾರಲಿ ಅವ್ರನ್ನ ಡಿಸ್ಕರೇಜ್ ಮಾಡಿಬಿಟ್ಟಿದ್ದಾರೆ.
ಕಾಂಗ್ರೆಸ್ ಲೀಡರ್ಗಳು ತಪ್ಪು ಮಾಡಿದರೆ they will go tent to defend them. ಅದಕ್ಕೆ ಸಾಕ್ಷಿ ಬಳ್ಳಾರಿದೇ ತಗೊಳ್ಳಿ. ಒಂದು ಸ್ಮಾಲ್ ಇದು ಬ್ಯಾನರ್ ಹಾಕಿದ್ದು ಯಾವ ಮಟ್ಟಕ್ಕೆ ಹೋಯ್ತು. ಅವರ ಕಾರ್ಯಕರ್ತರನ್ನ ಅವರೇ ಗುಂಡಾಕಿ ಸಾಯಿಸಿ ಜನಾರ್ದನ್ ರೆಡ್ಡಿ ಮೇಲೆ ಆಗ್ತಾ ಇಲ್ವಾ? ಯಾವ ಮಟ್ಟಕ್ಕೆ ಹೋಯ್ತು ಆ ಕೇಸು? ಸಣ್ಣ ವಿಷಯ, ಆದರೆ ಯಾವ ರೀತಿ ಅವ್ರನ್ನ ಡಿಪೆಂಡ್ ಮಾಡಕ್ಕೆ. ಈ ಕೇಸು ಒಂದೇ ವಾರದಲ್ಲಿ 4 FIR, 4 FIR ಅಲ್ಲೂ ಅವ್ರು ಕೊಟ್ಟಿರೋ ಕಂಪ್ಲೇಂಟಲ್ಲಿ ಎಲ್ಲೂ ಕೂಡ 109 ಹಾಕೋ ಕೇಸ್ ಯಾವುದೂ ಇಲ್ಲ ಇದರಲ್ಲಿ, ಆದರೂ ಹಾಕಿದ್ದಾರೆ.
ಯಾರ ಮನೆ ಇವ್ರು ಹೋಗಿ ಅವ್ರ ಮನೆ ಹತ್ರ ಗಲಾಟೆ ಮಾಡಿರೋದು,
ನಮ್ಮನೆಗೆ ಬಂದು ಹೊಡೆದು,
ಕೇಸ್ ಇವ್ರ ಮೇಲೇನೆ.
ನಮ್ಮನೆಗೆ ಬಂದು ಹೊಡೆಯೋದು FIR ನಮ್ಮ ಮೇಲೇನೆ. ಅಲ್ಲಿ ಅಷ್ಟು ಬಳ್ಳಾರಿನಲ್ಲಿ ಅವ್ರದೇ ಗುಂಡು, ಅವ್ರದೇ ಗನ್ ಮ್ಯಾನು, ಅವ್ರದೇ ಗನ್ನು, ಹೊಡೆದಿದ್ದು ಕಾಂಗ್ರೆಸ್ ಕಾರ್ಯಕರ್ತನಿಗೆ, FIR ಮಾತ್ರ BJP ಲೀಡರ್ಗಳು ಜನಾರ್ದನ್ ರೆಡ್ಡಿ ಮೇಲೆ.
ಜನಾರ್ದನ್,
ಹಿಂಗೆ ನೋಡಿ ಕಾಂಗ್ರೆಸ್ನ ಸಂಸ್ಕೃತಿ ಏನನ್ನೋದು ಇಲ್ಲಿ ಪ್ರದರ್ಶನ ಆಗ್ತಾ ಇದೆ.
ಸರ್, ನ್ಯಾಯಾಂಗ ತನಿಖೆ ಸರ್, ನ್ಯಾಯಾಂಗ ತನಿಖೆ ಕೊಡದೆ ಹೋದ್ರೆ ನೆಕ್ಸ್ಟ್ ಸ್ಟೆಪ್ ಸರ್.
ಧನ್ಯವಾದ, thank you, thank you. ಹೇಳ್ತೀರಾ ಆಮೇಲೆ? ಒಂದೇ ದಿನಕ್ಕೆಲ್ಲ ಮುಗಿಸ್ಕೊಂಡ್ರೆ ಹೆಂಗೆ ಅದು?